ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರೆ, ಮೇಡಮ್ FDA ಯಾವಾಗ ಕಾಲಾಗುತ್ತೆ, SDA ಯಾವಾಗ ಕಾಲಾಗುತ್ತೆ, ನೆಕ್ಸ್ಟ್ ಬರ್ತಕ್ಕಂಥ ನೋಟಿಫಿಕೇಷನ್ ಯಾವುದು, ಏನು ಎತ್ತ ಅಂತ ಕೇಳ್ತಾ ಇದ್ರಿ. ನೀವು ಡೇಟನ್ನು ಗಮನಿಸ್ಬೋದು, 1-1-2025 ನಿನ್ನೆ ಪ್ರಕಟಣೆ ಆಗಿರ್ತಕ್ಕಂತಹದ್ದಿದು. ಏನು ಎತ್ತ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಫಸ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇರುತ್ತೆ. ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯ ಪುಸ್ತಕಗಳು ಲಭ್ಯ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಸೊ ಇನ್ನು ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಅಪ್ಕಮಿಂಗ್ KEAದವ್ರದ್ದು ತುಂಬ ಫಾಸ್ಟ್ ಪ್ರೋಸೆಸ್ ಇದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ಬೋದು, ತುಂಬ ಚೆನ್ನಾಗಿ KEA ಅವರು ಎಲ್ಲದನ್ನು ಎಕ್ಸಾಮ್ ಕೂಡ ನಡೆಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ಅಪ್ಕಮಿಂಗ್ ನೋಟಿಫಿಕೇಷನ್ನ ನಾವು ನೋಡೋದಾದರೆ ಮುಂದಿನ ದಿನಗಳಲ್ಲಿ ಇವೆಲ್ಲ ಅಪ್ಕಮಿಂಗ್ ನೋಟಿಫಿಕೇಷನ್. ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ, ನಿಗಮ ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯ ನಂತರ ಹೊರಡಿಸಲಾಗುತ್ತದೆ ಎನ್ನಲಾಗುತ್ತದೆ. ಸೊ ಯಾವುದಾದ್ರು ಇವೆಲ್ಲ ಅಪ್ಕಮಿಂಗ್ ನೋಟಿಫಿಕೇಷನ್ ಅಂದರೆ ನೋಡ್ಬೋದು, ಗ್ರಂಥಪಾಲಕ, ಸಹಾಯಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಕಿರಿಯ ಮತ್ತು ಕಿರಿಯ ಸಹಾಯಕ, ಈ ರೀತಿ ಪ್ರಥಮ ದರ್ಜೆ ಕೇಳ್ತಾ ಇದ್ರಿ. ಓಕೆ, FDA ಯಾವಾಗ ಕಾಲ್ ಮಾಡ್ತಾರೆ, SDA ಯಾವಾಗ ಕಾಲ್ ಮಾಡ್ತಾರೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನೋಡಿ, ನೆಕ್ಸ್ಟು ವಿವಿಧ ವೃಂದದ ಹುದ್ದೆಗಳು, ವಾಯುವ್ಯ ಮತ್ತು ಕರ್ನಾಟಕ ಸಾರಿಗೆ ಸಂಸ್ಥೆದು ವಿವಿಧ ವೃಂದದ ಹುದ್ದೆಗಳು. ಇನ್ನು Karnataka soaps and detergents limited, okay, ಇವು ಕೂಡ ಹುದ್ದೆಗಳನ್ನ ಕಾಲ್ ಮಾಡ್ತಾರೆ. ಇನ್ನು ಇವಕ್ಕೆಲ್ಲ ನಾವು ಹಾಕೋದೇ ಇಲ್ಲ, ಇಂಥವು ಕ್ಲಿಕ್ ಆಗೋದು ಹಂಗೆ ನೋಡಿದರೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ, ಇಲ್ಲಿ ಸಹಾಯಕ ಲೆಕ್ಕಿಗ ನಿರ್ವಾಹಕ ಮತ್ತು ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ FDA SDA ಕಾಲ್ ಮಾಡ್ತಾರೆ. ನೋಡ್ಬೋದು, FDA ಮತ್ತು SDAನ ಕಾಲ್ ಮಾಡ್ತಾರೆ. ಓಕೆ, ರೆಡಿಯಾಗಿರಿ ಎಲ್ಲರೂ ಕೂಡ, FDA ಮತ್ತು SDAನ ಕಾಲ್ ಮಾಡ್ತಾರೆ. ಈಗ ಕೆಂಚಯ್ಯ ಅನ್ನೋರು ಒಬ್ಬರು ಕೇಳ್ತಾಯಿದ್ರು, ಮ್ಯಾಮ್ ಯಾವಾಗ FDA ಮತ್ತು SDAನ ಕಾಲ್ ಮಾಡ್ತಾರೆ ಅಂತ. ಓಕೆನಾ, ಅವರಿಗೆ ಈ ಕಮೆಂಟಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೀನಿ. ಇನ್ನು ನೋಡ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ನಾನು ಹಾಕಿದ್ದೀನಿ, ಯಾವುದ್ಯಾವ್ದು ಕಾಲ್ ಮಾಡ್ತಾರೆ ಅಂತ. ಇವೆಲ್ಲ ಅಪ್ಕಮಿಂಗ್ ನೋಟಿಫಿಕೇಷನ್ ಆಗಿರುತ್ತೆ, ಓಕೆನಾ? KEA ಅವ್ರದ್ದು ಯಾವಾಗ ಕಾಲ್ ಮಾಡ್ತೀವಿ, ಏನು ಎತ್ತ, ಮುಂದೆ ಬರ್ತಕ್ಕಂಥ ನೇಮಕಾತಿಗಳು ಯಾವುದು ಅಂತ ಪ್ರತಿಯೊಂದನ್ನು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕೊಡ್ತಾ ಇದ್ದಾರೆ. ಅದರಿಂದ ಎಲ್ಲ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಿರಿಯ ಅಧಿಕಾರಿ, ಹಿರಿಯ ಅಧಿಕಾರಿ, ಓಕೆನಾ? ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಕಿರಿಯ ಮಾರಾಟ ಪ್ರತಿನಿಧಿ, ಮಾರಾಟ ಪ್ರತಿನಿಧಿ, ಸಹಾಯಕ ಇಂಜಿನಿಯರ್, ಜೂನಿಯರ್ ಪ್ರೋಗ್ರಾಮರ್. ಓಕೆ, ಯಾರ್ಯಾರಿಗೆ ಏನೇನು ಅನ್ವಯಿಸುತ್ತೋ ಅವರು ಇವತ್ತಿಂದನೇ ಓದೋಕ್ಕೆ ಸ್ಟಡಿ ಮಾಡಿ. ಇನ್ನು ಸಹಾಯಕ ಗ್ರಂಥಪಾಲಕರಿರ್ಬೋದು, ಸಹಾಯಕ ಗ್ರೂಪ್ ಸಿ ಹುದ್ದೆ, ಕಿರಿಯ ಸಹಾಯಕ ಗ್ರೂಪ್ ಸಿ, ಇನ್ನು ಸಹಾಯಕ ಲೆಕ್ಕಿಗ ನಿರ್ವಾಹಕ, ಸಹಾಯಕ ಆಡಳಿತ ಅಧಿಕಾರಿ, ಸಹಾಯಕ ಲೆಕ್ಕಾಧಿಕಾರಿ, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ. ಓಕೆ, ನೀವು ಇದಿಷ್ಟು ಕೂಡ ಅಪ್ಕಮಿಂಗ್ ನೋಟಿಫಿಕೇಷನ್ ಆಗಿರುತ್ತೆ. ಓಕೆ, ಇನ್ನು ಸಹಾಯಕ ಅಭಿಯಂತರು, ಕಿರಿಯ ಅಭಿಯಂತರು, ಪ್ರಥಮ ದರ್ಜೆ, ಮಾರುಕಟ್ಟೆ ಮೇಲ್ವಿಚಾರಕರು, ಸಹಾಯಕ ಸಂಚಾರ ವ್ಯವಸ್ಥಾಪಕರು, ಇವೆಲ್ಲ ನಮಗೆ ಗೊತ್ತೇ ಇರೋಲ್ಲ. ನಮಗೆ ಗೊತ್ತಿರೋದು FDA, SDA, teacher post, group B, group C, KS. Okay, ಇದಿಷ್ಟು ಮಾತ್ರ ಗೊತ್ತಿರುತ್ತೆ. ಸೊ ಇದೆಲ್ಲ ಅವಕಾಶಗಳನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿ, FDA, SDA ಎಲ್ಲಿ ಅಂತಲೂ ಕೊಟ್ಟಿದ್ದಾರೆ. ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿ ಹೊಂದಿರಬೇಕು. ಮತ್ತು ಯಾವ್ಯಾವ ಸಬ್ಜೆಕ್ಟು ಅಂತಲೂ ಕೂಡ ಕೊಟ್ಬಿಟ್ಟಿದ್ದಾರಲ್ಲ, FDAಗೆ ಯಾವುದು, SDAಗೆ ಯಾವುದು, ಮಾರಾಟ ಸಹಾಯಕರು ಅದಕ್ಕೆ ಯಾವುದು, ಪ್ರತಿಯೊಂದನ್ನು ಕೂಡ ಅವರೇ ಮೆನ್ಷನ್ ಮಾಡಿದ್ದಾರೆ. ಇನ್ನು ನೋಡ್ಬೋದು, ಕರ್ನಾಟಕ ಸಹಾಯಕ ಪ್ರಾಧಿಕಾರದ ಮೇಲೆ ವಿವರಿಸಿರುವ ಅಧಿಸೂಚನೆಗಳಿಗೆ ಅಧಿಸೂಚನೆ ಹೊರಡಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಈ ಮಧ್ಯೆ ಸರ್ಕಾರ ಸುತ್ತೋಲೆ ಸಂಖ್ಯೆ 388/2024 ದಿನಾಂಕ 25/11/2024ರಂತೆ ಹೊಸ ಅಧಿಸೂಚನೆ ಹೊರಡಿಸಲು ಸಾಧ್ಯವಾಗಿರುವುದಿಲ್ಲ. ಆದ್ದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ಅಭ್ಯರ್ಥಿಗಳ ಮೇಲೆ ವಿವರಿಸುವ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ಹಾಜರಾಗಲು ಬಯಸಿದ್ದಲ್ಲಿ ಈ ಹುದ್ದೆಗೆ ನಿಗದಿಯಾಗಿರುವ ಪಠ್ಯಕ್ರಮದಂತೆ ಅಭ್ಯಾಸ ಮಾಡಲು ತಿಳಿಸಿದೆ. ಇನ್ನು ಸರ್ಕಾರದಿಂದ ನೇಮಕಾತಿ ಅಧಿಸೂಚನೆ ಹೊರಡಿಸಲು ಅನುಮತಿ ತಕ್ಷಣ ಪ್ರಾಧಿಕಾರ ಅಧಿಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿ ಸ್ವೀಕರಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಳ ಮೀಸಲಾತಿ ನಮಗಿವೆಲ್ಲ ಎಕ್ಸಾಮ್ಸು ಗೊತ್ತೇ ಇಲ್ಲ ಅಂತ ಹೇಳ್ಬೋದು. ಬಟ್ ಈ ಥರದ್ರಲ್ಲಿ ನಮಗೆ ಗೊತ್ತಿರೋದು FDA, SDA, group C, teacher post, police constable, KAS, okay, ಇನ್ನು ಇತ್ತೀಚೆಗೆ ಬಂದಿರತಕ್ಕಂಥದ್ದು ಗ್ರೂಪ್ ಬಿ, ಇವೆಷ್ಟರ ಬಗ್ಗೆನೇ ನಾವು ಕಾನ್ಸ್ಟೇಬಲ್ ಇದಿಷ್ಟರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತೀವಿ. ಬಟ್ ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದು ಹುದ್ದೆಗಳ ಬಗ್ಗೆ ನಾವು ಯಾವುದು ನಮಗೆ ಅನ್ವಯಿಸುತ್ತೆ, ಆ ಹುದ್ದೆಗಳಿಗೆ ನಾವು ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಅದೆಲ್ಲದನ್ನು ಕೂಡ ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕೋದ್ರಿಂದ ಈ ರೀತಿ, ಓಕೆ, ಇದರಲ್ಲಿ ಅಪ್ಲಿಕೇಶನ್ ಹಾಕೋದ್ರಿಂದ ನಾವು ಬೇಗ ಕ್ಲಿಕ್ ಆಗ್ತೀವಿ ಅಂತಲೇ ಹೇಳ್ಬೋದು. ಇದೆಲ್ಲ ಅಪ್ಕಮಿಂಗ್ ನೋಟಿಫಿಕೇಷನ್ ಆಗಿರುತ್ತೆ. ಸೊ ಆದಷ್ಟು ಒಳ ಮೀಸಲಾತಿ ಆದ ತಕ್ಷಣ, ಓಕೆ, ಫೆಬ್ರವರಿಯಲ್ಲಿ ಆಗುತ್ತೆ, ಇನ್ನು ಮಾರ್ಚ್ ಏಪ್ರಿಲ್ ನನಗೆ ಕಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಓಕೆನಾ? ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಬೇಗ ಕಾಲ್ ಆಗುತ್ತೆ. ಸೊ ಇವತ್ತಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆನಾ? ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thanks for watching. Bye, take care.